ಮಹಾರಾಜರಿಗೆ ಪ್ರಣಾಮಗಳು. ಮಹಾರಾಜ, ಈಗ ನೀವು ಹೇಳುತ್ತಿರುವುದು ಸತ್ಯವಾಗುವ ಕಾಲ ಬಂದಾಯಿತು. ಸಮಾಧಾನ ಭೇದೋಪಾಯಗಳಿಗೆ ಜಗ್ಗದ ಆ ಇಂದ್ರ ಪ್ರದೇಶದ ದೊರೆಗೆ ನಮ್ಮ ಶಿವಧನುಸ್ಸನ್ನು ಕೊಟ್ಟು ನಾವು ಶರಣಾಗಬೇಕಂತೆ. ಅವನ ರಾಜ್ಯದ ಜನರನ್ನು ಅವನು ಏನು ಬೇಕಾದರೂ ಮಾಡುತ್ತಾನಂತೆ. ದಂಡನೀತಿಯೊಂದೇ ಅವನಿಂದ ರಾಜ್ಯದ ಜನರನ್ನು ರಕ್ಷಿಸಲು ಉಳಿದಿರುವ ಮಾರ್ಗ.
ಸೋದರ ಕುಶಧ್ವಜ, ನಾವು ಹೇಳಿದ ರಾಜನೀತಿಯ ಮಾತುಗಳು ಆ ಇಂದ್ರ ದೇಶದ ದೊರೆಗೆ ರುಚಿಸಲಿಲ್ಲವೇ?
ಇಲ್ಲ ಮಹಾರಾಜ, ಇಲ್ಲ. ಅವನು ಶಿವಧನುಸ್ಸನ್ನು ಕಸಿಯುವ ದುರಾಸೆ ಹೊಂದಿದ್ದಾನೆ. ಅವನು ಮದಾಂಧನಾಗಿದ್ದಾನೆ. ಅವನ ರಾಜ್ಯದಲ್ಲಿ ಅವನು ಏನು ಬೇಕಾದರೂ ಮಾಡಬಹುದಂತೆ. ಅದನ್ನು ಪ್ರಶ್ನಿಸುವ ಅಧಿಕಾರ ಯಾರಿಗೂ ಇಲ್ಲ ಎಂದು ನನ್ನನ್ನೇ ಅವಮಾನಿಸಿ ಕಳುಹಿಸಿದ.